ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ವಾಪಸ್ ಮನೆಗೆ ಬರುತ್ತಾ ಇರಬೇಕಾದರೆ ಹೊರಗಡೆ ಸ್ವಲ್ಪ ಜನ ಕಾಯುತ್ತಾ ಇರುತ್ತಾರೆ. ಆಗ ಅವರ ಹತ್ರ ಹೋಗಿ, ಈಗ ನನ್ನ ಸೊಸೆ ಬಗ್ಗೆ ನಿಮಗೆ ಗೊತ್ತಾಯ್ತಾ? ನನ್ನ ಸೊಸೆ ಯಾವುದೇ ಕಾರಣಕ್ಕೂ ಬದಲಾಗುವುದಿಲ್ಲ. ಅವಳು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಅವಳ ಘನತೆ ಅವಳು ಕಾಪಾಡಿಕೊಳ್ಳುತ್ತಾಳೆ, ಅವಳ ಗೌರವವನ್ನು ಅವಳು ಉಳಿಸಿಕೊಳ್ಳುತ್ತಾಳೆ. ಈಗ ಗೊತ್ತಾಯ್ತು ತಾನೇ ನಿಮಗೆಲ್ಲ ಸತ್ಯ ಏನು ಅಂತ. ಇನ್ನೊಂದು ಸತಿ ಅವಳ ಬಗ್ಗೆ ಏನಾದರೂ ನೀವೆಲ್ಲ ಕೆಟ್ಟದಾಗಿ ಮಾತನಾಡಿದರೆ ಸರಿ ಇರುವುದಿಲ್ಲ ಅಂತ ಹೇಳಿ ಕುಸುಮ ಅವರ ಫ್ರೆಂಡ್ಸು ಅಕ್ಕಪಕ್ಕದ ಮನೆಯವರಿಗೆಲ್ಲ ಚೆನ್ನಾಗಿ ಬೈಯುತ್ತಾರೆ. ಇನ್ನೊಂದು ಕಡೆ ಶ್ರೇಷ್ಠ ತಾಂಡವ್, ನಾಳೆನೇ ನಮ್ಮ ಮದುವೆ ಆಗಬೇಕು, ಆ ಭಾಗ್ಯ ನನ್ನ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕು, ಅವಳಿಗೆಲ್ಲರ ಮುಂದೆ ಅವಮಾನ ಆಗಬೇಕು ಅಂತ ಹೇಳಿ ಕೂಗಾಡುತ್ತಾ ಇರಬೇಕಾದ್ರೆ ಶ್ರೇಷ್ಠ ತಾಂಡವ್, ಏನು ಇವಳು ಈಗ ಮಾಡ್ತಾ ಇದ್ದಾಳೆ, ಇಷ್ಟಟ ಮಾಡ್ತಾ ಇದ್ದಾಳೆ, ಇವಳು ಮದುವೆ ಆಗೋವರೆಗೂ ಬಿಡಲ್ಲ ಅನ್ಸುತ್ತೆ ಅಂತ ಮನಸ್ಸಲ್ಲೇ ಅಂದುಕೊಂಡು ಟೆನ್ಷನ್ ಮಾಡಿಕೊಂಡು ಇರುತ್ತಾನೆ. ಬೆಳಿಗ್ಗೆ ಎದ್ದು ಶ್ರೇಷ್ಠ ತಾಂಡವ್ಗೆ ಫೋನ್ ಮಾಡುತ್ತಾಳೆ. ತಾಂಡವ್ ರೆಡಿ ಆಗಿದೆಯಾ ಅಂತ ಕೇಳಿದ್ದಕ್ಕೆ, ಏ ಶ್ರೇಷ್ಠ, ನಿನ್ನೆ ಏನೋ ಹುಚ್ಚುಚ್ಚಾಗಿ ಮಾತನಾಡಿದೆ, ಅದಕ್ಕೆ ಸುಮ್ಮನೆ ಆದೆ, ಆದರೆ ಇವತ್ತು ಹಾಗೆ ಮಾಡುತ್ತಾ ಇದೀಯಲ್ಲ, ಏನಾಗಿದೆ ನಿಂಗೆ ಶ್ರೇಷ್ಠ? ಮದುವೆ ಅಂದ್ರೇನೆ ಹುಡುಗಾಟನ, ಇವೆಲ್ಲ ಬೇಡ ಅಂತ ತಾಂಡವ್ ಹೇಳಿದ್ದಕ್ಕೆ ಶ್ರೇಷ್ಠ, ನೋಡು ತಾಂಡವ್, ಸುಮ್ಮನೆ ರೆಡಿಯಾಗಿ ಬಾ, ಇಲ್ಲ ಅಂದರೆ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಶ್ರೇಷ್ಠ ಹೇಳಿದಾಗ ತಾಂಡವ್ ಕೊನೆಗೆ ವಿಧಿ ಇಲ್ಲದೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾನೆ. ಶ್ರೇಷ್ಠ ಅವನು ಬಂದಿದ್ದನ್ನು ನೋಡಿ, ಅಂತೂ ಇಂತೂ ಬಂದ್ಯಾ ಅಂತ ಕಾಯ್ತಾ ಇದ್ದೆ, ಅಂತೂ ಇಂತೂ ಬಂದ್ಯಲ್ಲ ನಡಿ, ನಿನ್ನೆ ಆಗಿದ್ದೆಲ್ಲ ಬಿಟ್ಟಾಕು, ಹಳೆಯದನ್ನೆಲ್ಲ ಮರೆತು ಬಿಡೋಣ, ಈಗ ನಡಿ ನಾನು ನೀನು ಮದುವೆ ಆಗೋಣ, ಆ ಭಾಗ್ಯನಿಗೆ ಹೇಗೆ ಚಾಟಿ ಏಟು ಕೊಡ್ತೀನಿ ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ತಾಂಡವ್ ನಡಿ ಹೋಗೋಣ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಕರೆದುಕೊಂಡು ಹೋಗಬೇಕಾದರೆ ತಾಂಡವ್, ಶ್ರೇಷ್ಠ ಏನು ಮಾಡ್ತಾ ಇದೀಯ ನೀನು, ಯೋಚನೆ ಮಾಡಿದ್ದೀಯಾ? ನೋಡು, ನಮ್ಮಪ್ಪ ಅಮ್ಮನಿಗೂ ವಿಚಾರ ಗೊತ್ತಾಗಿದೆ, ಅವರಂತೂ ನಮ್ಮನ್ನು ಮದುವೆ ಆಗೋಕ್ಕೆ ಬಿಡುವುದಿಲ್ಲ, ಇನ್ನು ಭಾಗ್ಯನಿಗೂ ಮದುವೆ ಆಗಲು ಬಿಡುವುದಿಲ್ಲ. ಹಾಗಾಗಿ ನೋಡು, ಒಂದು ಸತಿ ನಮ್ಮ ಮದುವೆ ಆದರೆ ಯಾರೇನು ಮಾಡಿಕೊಳ್ಳಲು ಆಗುವುದಿಲ್ಲ, ನಡಿ ಒಳಗಡೆ ನೀನು ತಾಳಿ ಕಟ್ಟು ಅಂತ ಹೇಳಿ ತಾಳಿನ ತಾಂಡವ್ ಕೈಯಲ್ಲಿ ಕೊಟ್ಟಾಗ ತಾಂಡವ್, ಶ್ರೇಷ್ಠ ನೀನೇನು ಮಾಡ್ತಾ ಇದೀಯಾ, ಅರ್ಥ ಮಾಡ್ಕೋ ಶ್ರೇಷ್ಠ, ಈ ವಿಚಾರ ಮನೇಲೇನಾದ್ರು ಗೊತ್ತಾದರೆ ಅಷ್ಟೇ ಮುಗೀತು ಕತೆ, ಏನು ಮಾಡ್ತೀನೋ ಏನೋ ನಂಗೆ ಗೊತ್ತಿಲ್ಲ ನೋಡು ತಾಂಡವ್ ಅಂತ ಹೆದರಿಕೆ ಆಗಿದಾಗ ಶ್ರೀ ತಾಂಡವ್ ಸರಿ ಅಂತ ಹೇಳಿ ತಾಳಿ ತೆಗೆದುಕೊಳ್ಳುತ್ತಾನೆ. ಅವಳಿಗೆ ಕಟ್ಟಲು ಹೋದಾಗ ಶ್ರೇಷ್ಠ ಅಂತೂ ತುಂಬ ಖುಷಿಯಾಗಿ ಮನಸ್ಸಿನಲ್ಲಿ, ಭಾಗ್ಯ ಈ ತಾಳಿ ಒಂದು ನನ್ನ ಕುತ್ತಿಗೆಗೆ ಬೀಳಲಿ, ಆಗ ನಿನ್ನ ಜೀವನ ಏನು ಮಾಡ್ತೀನಿ ನೋಡ್ತಾ ಇರು, ಶ್ರೇಷ್ಠ ಅಂದರೆ ಯಾರು ಅಂತ ಹೇಳಿ ತೋರಿಸುತ್ತೇನೆ ಅಂತ ಅಂದುಕೊಳ್ಳುತ್ತಾ ಇರುತ್ತಾಳೆ. ಇದು ಸೋಮವಾರದ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.